ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತ ನಿನ್ನ ಬದುಕಿಗೆ ಒಂದು ಆಶಾಕಿರಣ. ಈ ಪ್ರತಿದಿನದ ಚಿಂತನೆ ಒಂದೊಂದು ದಿನದಲ್ಲಿಯೂ ನಿನ್ನನ್ನು ಧೈರ್ಯಪಡಿಸುತ್ತಾ, ಒಂದೊಂದು ದಿನದಲ್ಲಿಯೂ ನಿನ್ನನ್ನು ದೇವರತ್ತ ಸೆಳೆಯುತ್ತಾ, ಒಂದೊಂದು ದಿನದಲ್ಲಿಯೂ ನಿನ್ನನ್ನು ಪರಿಪಕ್ವ ಮಾಡಿಸುವಂತಹ ಚಿಂತನೆಯಾಗಿದೆ. ಪ್ರಿಯರೇ, ನಾವು ಮನುಷ್ಯರಿಂದ ದೂರ ಆಗುವಾಗ ಅತೀವ ಸಂಕಟಕ್ಕೆ ಒಳಗಾಗುತ್ತೇವೆ. ಆಂತರಿಕ ಗಾಯ ನಮ್ಮನ್ನು ಕಾಡುತ್ತದೆ. ಒಂದು ಮಗು ತನ್ನ ಹೆತ್ತವರಿಂದ ದೂರವಾಗುವಾಗ ಆಂತರಿಕ ಗಾಯ, ಒಂದು ಪ್ರೀತಿಸುವ ಬಾಳ ಸಂಗಾತಿ ದೂರವಾಗುವಾಗ ಆಂತರಿಕ ಗಾಯ, ಒಂದು ಪತಿಯು ಪತ್ನಿಯು ದೂರವಾಗುವಾಗ ಆಂತರಿಕ ಗಾಯ, ಒಡ ಹುಟ್ಟಿದವರು ದೂರವಾಗುವಾಗ, ಮಿತ್ರ ಬಾಂಧವ್ಯಗಳು ನಾವು ಹೆಚ್ಚಾಗಿ ಪ್ರೀತಿಸುವವರು ನಮ್ಮಿಂದ ದೂರವಾಗುವಾಗ ಆಂತರಿಕ ಗಾಯಗಳನ್ನು ನಾವು ನೋಡುತ್ತೇವೆ. ಪ್ರಿಯ, ಆದರೆ ಮನುಷ್ಯನು ನಮ್ಮಿಂದ ದೂರವಾಗಬಹುದು, ಮನುಷ್ಯನು ನಮಗೆ ಸಹಾಯ ಮಾಡಲು ನಿರಾಕರಿಸಬಹುದು, ನಮ್ಮ ಮೇಲೆ ಪ್ರೀತಿ ಇರುವಾಗ ನಮಗೆ ಬೇಕಾದುದೆಲ್ಲವನ್ನ ಕೊಡಬಹುದು ಅಥವಾ ನಾವು ಅವರಿಗೆ ಕೊಡಬಹುದು. ನಮ್ಮನ್ನು ಪ್ರೀತಿಸುವಾಗ ಅವರು ನಮ್ಮನ್ನ ನೀವೇ ನನಗೆ ಸಕಲ, ನೀವೇ ನನಗೆ ಎಲ್ಲ ಎಂದು ಹೇಳಬಹುದು, ನಾವು ನೀವು ಸಹ ಹೇಳಬಹುದು. ಪ್ರಿಯರೇ, ಆದರೆ ಆ ಪ್ರೀತಿಯಲ್ಲಿ ಕೊರತೆ ಬಂದ ತಕ್ಷಣ ನಾವು ನೋಡುತ್ತೇವೆ, ನಾವು ತೆಗಳಿ ಬಿಡುವುದನ್ನ, ತಿರಸ್ಕರಿಸಿ ಬಿಡುವುದನ್ನ. ಕಾರಣವಿಷ್ಟೇ, ಕೆಟ್ಟತನ ಹಾಗೂ ಕೆಟ್ಟ ಚಿಂತನೆ ಇರುವ ಕಾರಣ ಮಾತ್ರವಲ್ಲ ಪ್ರಿಯರೇ, ಅದು ನಿಜವಾದ ಪ್ರೀತಿಯೂ ಸಹ ಆಗಿರುವುದಿಲ್ಲ. ಅದು ಕೇವಲ ಒಂದು ಸಮಯಗಳಿಗೆ ಮುಂದೆ ಹೋಗುವುದಕ್ಕಾಗಿ ಮಾತ್ರವೇ ಆಗಿರುತ್ತದೆ ಎಂಬುದನ್ನು ಅಲ್ಲಿ ನಾವು ಅರಿತುಕೊಳ್ಳಬಹುದು. ಶಾಶ್ವತವಾದ ಪ್ರೀತಿ ಎಂದಿಗೂ ನಮ್ಮನ್ನು ಬಿಟ್ಟು ಅಗಲುವುದಿಲ್ಲ. ಅದು ಯಾವ ಮನುಷ್ಯನೇ ಆಗಿರಲಿ, ನಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಾನೆ ಎಂಬುದಾದರೆ ಯಾವ ಕೊರತೆಗಳನ್ನು ಅವನು ನೋಡುವುದಿಲ್ಲ, ಯಾವ ಕೊರತೆಯನ್ನು ಆಕೆ ನೋಡುವುದಿಲ್ಲ. ಎಷ್ಟೇ ಕೆಟ್ಟವರಾಗಿದ್ದರು, ಎಷ್ಟೇ ದುಷ್ಟತನವಿದ್ದರು, ಎಷ್ಟೇ ಕುಡುಕರಾಗಿದ್ದರು, ಎಷ್ಟೇ ವಾಚಡಿಯಾಗಿದ್ದರು, ಏಕೆ ಒಂದು ವ್ಯಭಿಚಾರಿಯಾಗಿದ್ದರೂ ಸಹ ನಿಜವಾಗಿಯೂ ಪ್ರೀತಿಸುವಾಗ ಆಕೆಯ ಹಾಗೂ ಆತನ ಕೊರತೆಯನ್ನು ಯಾರು ನೋಡುವುದಿಲ್ಲ. ಅದುವೇ ನಿಜವಾದ ಪ್ರೀತಿ. ಸಂಶಯಗಳಾಗಲಿ ದೂಷಣೆಗಳಾಗಲಿ ಪ್ರಕಟವಾಗುವುದಿಲ್ಲ, ಏಕೆಂದರೆ ಅದುವೇ ನಿಜವಾದ ಪ್ರೀತಿ. ಎಲ್ಲವನ್ನ ಸಹಿಸುವಂಥದ್ದೇ ನಿಜವಾದ ಪ್ರೀತಿ. ಹೀಗಿರುವಾಗ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಮನುಷ್ಯನು ದೂರ ಆಗಬಹುದು, ನಮಗೆ ಸಹಾಯ ಮಾಡಲು ನೆರವಾಗದೇ ಇರಬಹುದು. ಆದರೆ ಒಂದು ಸತ್ಯ ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ನಿನ್ನ ದೇವರೆಂದಿಗೂ ನಿನ್ನಿಂದ ದೂರವಾಗುವುದಿಲ್ಲ. ಅವರೆಂದಿಗೂ ನಿನಗೆ ನೆರವಾಗಲು ಅವರು ತ್ವರೆ ಮಾಡುವುದಿಲ್ಲ.
ಹೌದು, ಯಾಕೆಂದರೆ ಅವರು ನಿನ್ನನ್ನು ಪ್ರೀತಿಸುತ್ತಾರೆ, ಬಹಳವಾಗಿ ನಿನ್ನನ್ನು ಪ್ರೀತಿಸುತ್ತಾರೆ. ಕೀರ್ತನೆಗಾರ ತನ್ನ ಹೃದಯ ಅಂತರಾಳದಿಂದ ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಎಪ್ಪತ್ತೊಂದನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಚನದಲ್ಲಿ, ಓ ದೇವಾ, ದೂರವಾಗಿರಬೇಡಯ್ಯ, ನೆರವಾಗಲು ಬೇಗ ತ್ವರ ಮಾಡಯ್ಯ, ನನಗೆ ಸಹಾಯ ಮಾಡಲು ಬೇಗ ಬನ್ನಿ ಸ್ವಾಮಿ ಎಂದು ಕರೆಯುತ್ತಾನೆ. ನನ್ನಿಂದ ನೀವು ದೂರ ಆಗಬೇಡಿ ಎಂದು ಹೇಳುತ್ತಾನೆ. ಅದೇ ಕೀರ್ತನೆಗಾರ ಹೇಳುತ್ತಾನೆ, ಇನ್ನೆಷ್ಟು ಕಾಲ ನೀವು ನನ್ನಿಂದ ದೂರವಾಗಿರುವಿರಿ? ಇನ್ನೆಷ್ಟು ಕಾಲ ಈ ನೋವನ್ನು ನಾನು ಅನುಭವಿಸಬೇಕು? ಇನ್ನೆಷ್ಟು ಕಾಲ ಈ ಆಂತರಿಕ ಗಾಯವನ್ನು ಅನುಭವಿಸಬೇಕು? ಇನ್ನೆಷ್ಟು ಕಾಲ ಈ ನನ್ನ ಜೀವಿತದಲ್ಲಿ ಈ ವೇದನೆ ಭಾರ? ಸ್ವಾಮಿ, ನೀವು ನನ್ನನ್ನು ನೋಡಲಾರಿರಾ? ನಿಮ್ಮ ಕಣ್ಣುಗಳನ್ನು ನನ್ನನ್ನು ನೋಡುವುದಿಲ್ಲವೇ ಎಂಬುದಾಗಿ ಕೀರ್ತನೆಗಾರ ದೇವರ ಮುಂದೆ ಅತ್ತು ಪ್ರಲಾಪಿಸುತ್ತಾರೆ. ಪ್ರಿಯರೇ, ಓ ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ನಿನ್ನ ದೇವರ ಮುಂದೆ ಯಾವ ವಿಧದಲ್ಲಿ ಕುಳಿತುಕೊಂಡಿರುವೆ? ನಿನ್ನ ದೇವರ ಮುಂದೆ ನಿನ್ನ ಪ್ರಾರ್ಥನೆ ಎಷ್ಟು ಸಮಂಜಸವಾದದ್ದಾಗಿದೆ? ಮನುಷ್ಯನಿಗಿಂತ ದೇವರನ್ನು ನೀನು ಕೂಗಿ ಕರೆಯುತ್ತಾ ಇರುವೆಯಾ, ಅಥವಾ ದೇವರಿಗಿಂತ ಮನುಷ್ಯನನ್ನು ಕೂಗಿ ನೀನು ಕರೆಯುತ್ತಾ ಇರುವೆಯಾ? ನೀನು ಮನುಷ್ಯನನ್ನೇ ಆಶ್ರಯಿಸಿ ಮನುಷ್ಯನನ್ನೇ ಕೂಗಿ ಕರೆಯುತ್ತಿರುವುದರಿಂದ ನಿನ್ನ ಜೀವಿತದಲ್ಲಿ ಸೋಲು ತಪ್ಪಿದ್ದಲ್ಲ, ಆಂತರಿಕ ಗಾಯ ತಪ್ಪಿದ್ದಲ್ಲ. ಆದರೆ ನೀನು ದೇವರಲ್ಲಿ ಭರವಸೆ ಇಟ್ಟು ಕೂಗುವಾಗ, ದೇವರನ್ನ ಭಾರದಿಂದ ನೀನು ಕೂಗುವಾಗ, ಕಣ್ಣೀರಿನಿಂದ ನೀನು ಕೂಗುವಾಗ, ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡುವರು. ಅವರು ನಿನಗೆ ಸಹಾಯ ಮಾಡಲು, ನೆರವನ್ನು ನೀಡಲು ತಮ್ಮ ದೂತರನ್ನು ಕಳುಹಿಸಿಕೊಡುವರು. ಆ ಕೀರ್ತನೆಗಾರನ ಆ ನುಡಿಯ ಪ್ರಾರ್ಥನೆ ನನ್ನ ನಿಮ್ಮ ನುಡಿಯಾಗಬೇಕು ಪ್ರಿಯರೇ. ಜೀವಿತದಲ್ಲಿ ಮನುಷ್ಯನು ಕೊಡುವುದು ಮನೆ ತನಕ, ದೇವರು ಕೊಡುವುದು ಕೊನೆಯ ತನಕ ಎಂಬ ನಾಣ್ಣುಡಿಯನ್ನು ನಾವು ನೋಡುತ್ತೇವೆ ಪ್ರಿಯರೇ. ಹೌದು ಪ್ರಿಯರೇ, ದುಂದುಗಾರನ ಮಗನು ತಂದೆಯಿಂದ ದೂರವಾದನು. ಆದರೆ ತಂದೆಯಾದರೂ ತನ್ನ ಮಗನಿಗೆ ಹತ್ತಿರವಾದನು. ತನ್ನ ಮಗನಿಗಾಗಿ ಹಗಲಿರುಳು ಕಾಯುತ್ತಾ ಇದ್ದನು. ಮಗನಾದರೂ ತಂದೆಯಿಂದ ದೂರವಾದನು. ಆದರೆ ದುಂದುಗಾರ ಮಗನಾದರೂ ತನ್ನ ಮಗನು ದೂರವಾಗಿರುವುದರಿಂದ ದೇವರಲ್ಲಿ ಅವನು ಯಾಚಿಸುತ್ತಾ ಇದ್ದನು, ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದನು. ಆದರೆ ದುಂದುಗಾರ ಮಗನು ತಂದೆಯನ್ನು ಸ್ಮರಿಸುತ್ತಿರಲಿಲ್ಲ. ಯಾವಾಗ ಅವನು ಹಂದಿಯು ಉಣ್ಣುವ ಆಹಾರವನ್ನು ಉಂಡು ಹಂದಿಯು ಮಲಗುವ ಕೊಠಡಿಯಲ್ಲಿ ಮಲಗುವಾಗ ಅವನಿಗೆ ಅರಿವಾಯಿತು, ಅಯ್ಯೋ, ನನ್ನ ತಂದೆಯ ನಿವಾಸದಲ್ಲಿ ನಾನಿದ್ದಿದ್ದರೆ ಎಷ್ಟು ಆಶೀರ್ವಾದವಾಗಿರುತ್ತಿತ್ತು ಎಂಬುದಾಗಿ. ಅವನು ತನ್ನ ಮನೆಗೆ ಹೋಗುವಾಗ ಸೇವಕ ತಂದೆ ಮಗನಾಗಿ ಹೋಗಲಿಲ್ಲ, ಸೇವಕನಾಗಿ ಹೋಗುತ್ತಾನೆ. ಇನ್ನು ನಾನು ಅಪ್ಪ, ನಾನು ನಿನ್ನ ಮಗನಲ್ಲ, ಯೋಗ್ಯನಲ್ಲ ನಿನ್ನ ಮಗನೆನಿಸಿಕೊಳ್ಳಲು, ನಾನು ಈ ಮನೆಯ ಸೇವಕನಾಗಿರುತ್ತೇನೆ ಎಂಬುದಾಗಿ. ಹೌದು ಪ್ರಿಯರೇ, ದೇವರಲ್ಲಿ ನಾವು ಭರವಸೆ ಇಟ್ಟು ಪ್ರೀತಿಸುವಾಗ ನಮ್ಮನ್ನು ತಗ್ಗಿಸಿಕೊಂಡು, ದೇವಾ ನಾನು ಪಾಪಿ, ದೇವಾ ನಾನು ಬಲಹೀನ, ದೇವಾ ನನ್ನನ್ನು ಕ್ಷಮಿಸು ಎಂದು ನಾನು ದೇವರ ಬಳಿ ಓಡುವಾಗ ದೇವರು ನನ್ನ ಪ್ರಾರ್ಥನೆ ಆಲಿಸುವರು. ಕೀರ್ತನೆ ಎಪ್ಪತ್ತೊಂದರ ಅಧ್ಯಾಯ ಹನ್ನೆರಡನೇ ವಚನದಂತೆ ಇಂದು ನಿನ್ನ ಹೃದಯವನ್ನು ತೆರೆದು ಪ್ರಭುವಿನಲ್ಲಿ ಪ್ರಾರ್ಥಿಸು. ಓ ದೇವಾ, ದೂರವಾಗಿರಬೇಡಯ್ಯ, ನೆರವಾಗಲು ಬೇಗ ತ್ವರೆ ಮಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ತೊಂದು ಹನ್ನೆರಡನೇ ವಾಕ್ಯ. ಓ ದೇವ, ದೂರವಾಗಿರಬೇಡಯ್ಯ, ನೆರವಾಗಲು ಬೇಗ ತ್ವರೆ ಮಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆಗಳು ಎಪ್ಪತ್ತೊಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಓ ದೇವ, ದೂರವಾಗಬೇಡಯ್ಯ, ನೆರವಾಗಲು ಬೇಗ ತ್ವರೆ ಮಾಡಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ತೊಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಓ ದೇವ, ದೂರವಾಗಿರಬೇಡಯ್ಯ, ನೆರವಾಗಲು ಬೇಗ ತ್ವರೆ ಮಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಎಪ್ಪತ್ತೊಂದು ಹನ್ನೆರಡನೇ ವಾಕ್ಯ. ಓ ದೇವ, ದೂರವಾಗಿರಬೇಡಯ್ಯ, ನೆರವಾಗಲು ಬೇಗ ತ್ವರೆ ಮಾಡಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿನ್ನ ಮಕ್ಕಳಾಗಿ ನಿನ್ನ ಮುಂದೆ ನಾವು ಈ ಬೆಳಗಿನ ಜಾವದಲ್ಲಿ ಕುಳಿತುಕೊಂಡಿದ್ದೇವೆ ರಾಜ. ಈ ಲೋಕದ ಸರ್ವ ಜನತೆಯು ಆಂತರಿಕ ಗಾಯದಲ್ಲಿ ಒಂದಲ್ಲ ಒಂದು ವಿಧದಲ್ಲಿ ಪರಿತಪಿಸುತ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಿಮ್ಮ ಅನಂತ ಕೃಪೆಯಿಂದ ಅಭಿಷೇಕಿಸಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಮಕ್ಕಳ ಆಂತರಿಕ ಗಾಯಗಳನ್ನು ಸೌಖ್ಯಪಡಿಸಿರಿ. ಇವರ ಕುಟುಂಬದಲ್ಲಿರುವಂತಹ ಆಂತರಿಕ ಗಾಯವನ್ನು ಸೌಖ್ಯಪಡಿಸಿರಿ. ಇವರ ಮಕ್ಕಳಲ್ಲಿ, ಪತಿ ಪತ್ನಿಯರಲ್ಲಿ, ಎತ್ತವರಲ್ಲಿ, ಬಾಳ ಸಂಗಾತಿಯಲ್ಲಿ, ಅತ್ತೆ ತಂದೆ ತಾಯಿದಿರು ಮಾವಂದಿರಲ್ಲಿರುವಂತಹ ಆಂತರಿಕ ಗಾಯಗಳನ್ನು ದೂರ ಮಾಡಿರಿ. ಕರುಣೆ ತೋರಿ, ದಯೆ ತೋರಿ ಇವರನ್ನು ಉದ್ಧರಿಸಿರಿ. ಇವರಿಗೆ ಶಾಂತಿಯನ್ನು ಸಮಾಧಾನವನ್ನು ಕರುಣಿಸಿರಿ. ಇವರ ಬಾಳಿಗೆ ಬೆಳಕನ್ನು ನೀಡಿರಿ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಜೀವನ ಉದ್ಧಾರವಾಗಲಿ. ಇವರ ಕುಟುಂಬದಲ್ಲಿ ಶಾಂತಿ ಪ್ರೀತಿಯು ಹೆಚ್ಚಲಿ. ಇವರ ಪ್ರಯಾಣಗಳು ಸುಗಮವಾಗಲಿ. ಇವರ ಪ್ರಾರ್ಥನೆಗಳು ನಿಮ್ಮ ಸನ್ನಿಧಿಯನ್ನು ಸೇರಲಿ. ಯೇಸುವೇ, ನಿಮಗೆ ಸ್ತೋತ್ರವನ್ನು, ಆರಾಧನೆಯನ್ನು, ಮಹಿಮೆಯನ್ನು ಸಲ್ಲಿಸುತ್ತಾ, ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ, ರಕ್ತದ ಕಡಲಿನಲ್ಲಿ ಮುಳುಗಿಸುತ್ತಾ, ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.
ಆಮೆನ್.